Hi hello welcome back Binduvlog kannada. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಬಿಂದು. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಹೊಸದಾಗಿ ವಾಚ್ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕು, ಒಂದು ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಬುಧವಾರ ಬೆಳಗಿನ ವೀಡಿಯೋ. ಎದ್ದು ಅವನಿನ್ನೂ ಮಲಗಿದ್ದ, ಅವಳನ್ನ ಸ್ನಾನ ಮಾಡಿಸಿ ಸ್ಕೂಲಿಗೆ ಟಿಫನ್ ರೆಡಿ ಮಾಡಿ ಕಳಿಸಿದ್ದೆ. ಚಿತ್ರಾನ್ನ ಇತ್ತು, ಮಾಡಿ ಕಳಿಸಿದ್ದೆ. ನನಗೆ ರಾತ್ರಿ ಸ್ವಲ್ಪ ಹುರುಳಿಕಾಯಿ ಪಲ್ಯ ಮಿಕ್ಕೋಗ್ಬಿಟ್ಟಿತ್ತು. ಅದಕ್ಕೆ ಒಂದು ಯಾಕೆ ವೇಸ್ಟ್ ಮಾಡೋದು ಅಂತ ಒಂದೆರಡು ಚಪಾತಿ ಹೊತ್ಕೊಂಬಿಡೋಣ ಅಂತ ಹೊತ್ಕೊತಾ ಇದ್ದೆ. ನಾವು ಹೆಣ್ಮಕ್ಳೇ ಹಂಗೆ ಅನಿಸುತ್ತೆ, ಏನು ಮಿಕ್ಕಿರುತ್ತೋ ಅದನ್ನು ಮಾಡ್ಕೊತಿರ್ತೀವಿ.
ರೌಡಿ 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 ನನ್ನ ಮಗ. ಇನ್ನೂ ಏನೂ ಕ್ಲೀನ್ ಮಾಡಿಲ್ಲ. ಸ್ವಲ್ಪ ತುಪ್ಪ ಕಾಯಿಸ್ಕೊಬಿಡೋಣ. ಬೆಣ್ಣೆ ತಂದಿದ್ದು ಇನ್ನೂ ಕನಕ್ಸೇ ಇಲ್ಲ ನಾನು, ಇಲ್ಲಾಂದರೆ ಸ್ಮೆಲ್ ಬಂದ್ಬಿಡುತ್ತೆ ಅಂತ. ಮಾಮೂಲಿ ಹೋದ ವ್ಲಾಗಲ್ಲೆಲ್ಲ ನಾನು ತೋರಿಸ್ಕೊಟ್ಟಿದ್ದೀನಿ, ಅದರಿಂದ ಏನು ಬ್ರೀಫಾಗಿ ತೋರಿಸ್ತಾ ಇಲ್ಲ. 2 ಲವಂಗ, 2 ಮೆಣಸು, ಒಂದು ಏಲಕ್ಕಿ, ಒಂದು 5-6 ಕಾಳು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಮತ್ತು ಒಂದು 4ರಿಂದ 5 ಕಾಳು ಜೀರಿಗೆ, ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಒಂದು ಹಸಿ ಕರ್ಬೇವಿನ ಸೊಪ್ಪೆಲೆ ಒಂದೆರಡು, ಒಂದು ವೀಳ್ಯದೆಲೆ ತೊಟ್ಟು, ಒಂದು ಬೆಳ್ಳುಳ್ಳಿನ ಹಾಕ್ಕೊಂಡು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡು ಒಂದೇ ಒಂದು ಕಲ್ಲು ಉಪ್ಪು ಹಾಕ್ಕೊಂಡು ಕಾಯಿಸ್ಕೊಂಡ್ರೆ ಆಯಿತು.
ಇದಿಷ್ಟು ತೋರಿಸಿದ್ನಲ್ಲ, ಫಸ್ಟು ಒಂದು ದಪ್ಪ ತಳದ ಪಾತ್ರೆ, ನಾನು ಯಾವಾಗಲೂ ಇದೇ ಪಾತ್ರೆಯಲ್ಲಿ ತುಪ್ಪ ಕನಸ್ಕೊಳ್ಳುವಂಥದ್ದು. ಅದನ್ನು ಹಾಕಿ ಬೆಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಏನೇನು ನಾವು ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಒಂದೊಂದಾಗೆ ಒಂದೊಂದಾಗೆ ಹಾಕ್ತಾ ಬರಬೇಕು. ಕರಿಬೇವು, ಬೆಳ್ಳುಳ್ಳಿ ಮತ್ತು ಹುರಿದು ಪುಡಿ ಮಾಡಿಟ್ಕೊಂಡಿರೋಂತಹ ಪುಡಿ, ಸ್ವಲ್ಪ ಅರಿಶಿನ ಒಂದು ಚಿಟಿಕೆಯಷ್ಟು, 1 ಇಲ್ಲ 2 ಕಲ್ಲಷ್ಟು ಉಪ್ಪನ್ನ ಹಾಕ್ಕೊತಿದ್ದೀನಿ. ಅದು ಮಿನಿಮಮ್ ಅಂದರೆ 20 ನಿಮಿಷ ಬೇಕು. ಹಾಗೆ ಅವನಿಗೂ ಬ್ರೇಕ್ಫಾಸ್ಟ್ನ ನಾನು ಅಲ್ಲೇ ಅಡುಗೆ ಮನೆಯಲ್ಲೇ ತಿನ್ನಿಸ್ಬಿಡ್ತಿದ್ದೆ. ಎಲ್ಲ ಅಂದಾಜಾಗುತ್ತೋ ಅಲ್ಲಲ್ಲೇ ತಿನ್ನಿಸ್ಬಿಡ್ತೀನಿ, ಆ ರೀತಿ ಏನಿಲ್ಲ. ಆದರೆ ಯಾರಾದರೂ ಬಂದರೆ ಎದುರುಗಡೆ ತಿನ್ನಿಸಲ್ಲ, ಆ ರೂಮಲ್ಲಿ ತಿನ್ನಿಸ್ತೀನಿ ಅಷ್ಟೇ. ನೊರೆ ಬರ್ತಿದೆಯಲ್ಲ, ಇದು ಕಂಪ್ಲೀಟ್ಲಿ ನಿಂತು ಮತ್ತೆ ನೊರೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ತುಪ್ಪ ಆಗಿದೆ ಅಂತ ಅರ್ಥ. ಈಗ ಒಂದು ಕಂಟೈನರ್ಗೆ ಅದನ್ನು ಎತ್ತಿಟ್ಕೊಂಡು ಅವನಿಗೂ ತಿನ್ನಿಸಿದಾದಮೇಲೆ ಸ್ವಲ್ಪ ಹೊತ್ತು ಮಲಗಿಸ್ಬಿಡೋಣ ಅಂತ ಫೀಡ್ ಮಾಡಿ ಮಲಗಿಸಿ ನಾನು ಟಿಫನ್ ಮಾಡ್ಕೊಂಬಿಡೋಣ ಅಂತ ಬಂದೆ. ಆಲ್ರೆಡಿ 10:30 ಆಗಿಬಿಟ್ಟಿತ್ತು, ಇನ್ನೂ ನಾನು ಟಿಫನ್ನೇ ತಿಂದಿರಲಿಲ್ಲ. 2 ಚಪಾತಿ ಹೊತ್ಕೊಳ್ಳೋಣ ಅಷ್ಟೊತ್ತಿಗೆ. ಚಪಾತಿ ಹೊತ್ಕೊಂಡು ಮನೆ ಕೆಲಸ ಮುಗಿಯೋಷ್ಟೊತ್ತಿಗೆ ಅವನು 1-1.5 ಅವರ್ ಮಲಗಿರ್ತಾನೆ ಅಂತ. ಸ್ವಲ್ಪ ನಿದ್ದೆ ಕಡಿಮೆನೇ, ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಮಕ್ಕಳು ನಾವು ಹೇಳ್ದಂಗೆ ಅವ್ರು ಕೇಳಲ್ಲ, ಅವ್ರು ಹೇಳ್ದಂಗೆ ನಾವು ಕೇಳಬೇಕಾಗುತ್ತೆ.
ಮಾಡಿದ್ನಲ್ಲ ಉಪ್ಸಾರಾಗದು, ಮತ್ತು 2 ಚಪಾತಿ ಹಾಕ್ಕೊಂಡಿದ್ದೀನಿ. ಹೊಟ್ಟೆ ಹಸಿತದೆ, ತಿಂದ್ಬಿಟ್ಟು ಏನೇನು ಕೆಲಸ ಇದೆ ನೋಡಬೇಕು. ಕೆಲಸ ಮಾಡ್ತಾ ಮಾಡ್ತಾನೆ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊತೀನಿ. ಟಿಫನ್ ತಿಂದ್ಬಿಟ್ಟು ಸಿಗ್ತೀನಿ.
ನಾನು ತಿಂಡಿ ತಿಂತ ಅವ್ನು ಏನು ಮಾಡ್ತಿದ್ದಾನೆ ಅಂತ ನೋಡಿದ್ದೆ. ಆರಾಮಾಗಿ ಮಲಗಿದ್ದ. ಕೆಲಸ ಇದು ಯಾರಿಗೂ ಕಾಣೋದೇ ಇಲ್ಲ, ನಾವು ಎಷ್ಟು ಕಷ್ಟಪಡ್ತಿದ್ದೀವಿ ಅಂತ ನೋಡೋರಿಗೆ ಗೊತ್ತೇ ಆಗಲ್ಲ. ನಾವು ಮಕ್ಕಳು ನೋಡಿಕೊಂಡು, ಅವಳನ್ನ ಸ್ಕೂಲಿಗೆ ಕಳಿಸ್ಕೊಂಡು, ಮನೆ ಕೆಲಸ ಮಾಡಿಕೊಂಡು, ಆರ್ಥಿಕ ಪರಿಸ್ಥಿತಿನ ಸಮದೂಗಿಸ್ಕೊಂಡು ಏನೇನೆಲ್ಲ ಮಾಡ್ತಿರ್ತೀವಿ, ಏನೇನೆಲ್ಲ ಸಂಕಷ್ಟಗಳನ್ನ ಎದುರಿಸ್ತಿರ್ತೀವಿ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಬಟ್ ನೋಡೋರಿಗೆ ಓ ಇವ್ರಿಗೇನು ಏನೋ ಹೆಂಗೋ ಇದ್ದಾರೆ ಅಂತ ಅನಿಸುತ್ತೆ. ಇಲ್ಲಿ ನೋಡೋರಿಗೆ ಅಷ್ಟೇ ಬೆಲೆ, ಒಳಗಡೆ ಇರೋರಿಗೆ ಒಳಗಡೆ ಇರೋದನ್ನು ಯಾರಿಗೂ ಗೊತ್ತು ಮಾಡ್ಕೊಳ್ಳಲ್ಲ, ಅದೇ ಸಮಾಜ. ನಾನು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಖಾಲಿ ಆಗಿರುವಂತಹ ಡಬ್ಬಗಳನ್ನೆಲ್ಲ ನಾನು ಫಿಲ್ ಮಾಡ್ಕೊತಾ ಇದ್ದೆ.
ಖಾಲಿ ಆಗಿದ್ದನ್ನೆಲ್ಲ ತುಂಬಿಸಿ ಎತ್ತಿಟ್ಟಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ನಂಗೆ ತುಂಬಾ ಯೂಸ್ ಆಗುತ್ತೆ, ಯಾಕೆಂದರೆ ಟೊಮೊಟೊ ಬಾತ್ಗೆ, ಬಿಸಿಬೇಳೆ ಬಾತ್ಗೆ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ ನಾನು. ಕಲರಿಂಗ್ ಯೂಸ್ ಮಾಡೋದಕ್ಕಿಂತ ಬ್ಯಾಡಗಿ ಮೆಣಸಿನ್ಕಾಯಿ ನಾನು 100 ಗ್ರಾಮ್ ಅಷ್ಟೇ, ಜಾಸ್ತಿ ಏನು ತೊಗೊಂಬರಲ್ಲ. ಅದನ್ನು ತೊಗೊಂಬಂದು ಬಿಸಿಲಿಗೆ ಒಣಗಿಸಿ ಎತ್ತಿಡ್ತೀನಿ, ಇಲ್ಲಾಂದರೆ ಮೆತ್ತಗಾಗ್ಬಿಟ್ಟಿರುತ್ತೆ, ಚೆನ್ನಾಗಿ ಬರಲ್ಲ. ಆಲ್ಮೋಸ್ಟ್ ಆಲ್ ಫಿಲ್ ಮಾಡ್ಕೊಂಡಿದ್ದೀನಿ ಕಡಲೆ ಹಿಟ್ಟು, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ. ಇದು ಒಂದು ಡಬ್ಬ ಖಾಲಿ ಇದೆ. ಹುರ್ಗಡ್ಲೆ ಇದು ಸ್ವಲ್ಪ ಖಾಲಿ ಆಗೋಗಲಿ, ಆಮೇಲೆ ಹಳೇದನ್ನು ಖಾಲಿ ಆದಾಗ, ಇಲ್ಲಾಂದರೆ ಹಳೇದು ಕೆಳಗಡೆನೇ ಉಳ್ಕೊಂಬಿಡುತ್ತೆ, ಹೊಸದು ಮಾತ್ರ ಮೇಲೆ ಉಳ್ಕೊಳ್ಳುತ್ತೆ.
ನಾನು ಟಿಫನ್ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮಾಡೋಷ್ಟೊತ್ತಿಗೆ ಅವನು ಎದ್ದ. ಅವನಿಗೂ ಸ್ನಾನಕ್ಕೆ ಸ್ನಾನ ಮಾಡಿಸ್ಬಿಡೋಣ ಅಂತ. ಅವಳು 1:30 1:45 ಬರುತ್ತೆ ಆಟೋ. ಅವಳನ್ನ ಕರ್ಕೊಂಬಂದು ಈಗ ಅವಳೇ ತಲೆಗೆ ನೀರು ಉಯ್ತಾಳೆ. ಸ್ನಾನ ಏನು ಮಾಡಿಸ್ಕೊತಾನೆ, ಆ ರೀತಿ ಆಟ ಮಾಡೋದು ಅಳೋದು ಅದೆಲ್ಲ ಮಾಡಲ್ಲ. ಸ್ನಾನ ಮಾಡಿಸಿ ಬಟ್ಟೆ ಹಾಕೋದೇ ನನಗೆ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಮನೆ ನೋಡಿದ್ರೆ ತಲೆ ಕೆಟ್ಟೋಗ್ಬಿಡುತ್ತೆ, ಅಷ್ಟು ಮಟ್ಟಿಗೆಲ್ಲ ಒದ್ದಾಡಿ ಮಾಡಿ ಎಲ್ಲ ಮಾಡ್ತಾನೆ. ಬಟ್ಟೆ ಹಾಕಿ ಅವನಿಗೂ ಕೂಡ ಸರಿ ತಿನ್ನಿಸಿ ಒಂದು 3 ಗಂಟೆ ಆಗಿತ್ತು. ಸ್ವಲ್ಪ ಚಿಕ್ಕ ನ್ಯಾಪ್ ಥರ ಮಲ್ಕೊಂಡಿದ್ದ. ಅಷ್ಟೊತ್ತಿಗೆ ಒಂದು ಡಿಮಾರ್ಟ್ದು ಶಾಪಿಂಗ್ ವೀಡಿಯೋ, ಅಂದರೆ ಮಾಮೂಲಿ ಗ್ರಾಸರಿ ಶಾಪಿಂಗ್ ಅದು ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, ಅದನ್ನು ನೋಡ್ಕೊಂಡು ಬನ್ನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸುಂಕದಕಟ್ಟೆಯಲ್ಲಿ ಡಿಮಾರ್ಟ್ ಇರೋದು. ಹೊಸ ಹೊಸ ನ್ಯೂ ಐಟಮ್ಸ್ ಯಾವ್ದು ಬರುತ್ತೆ ಅದೆಲ್ಲ ಕಲೆಕ್ಷನ್ಸ್ ಎಲ್ಲ ಇತ್ತೀಚೆಗೆ ಬಿಡ್ತಿದ್ದಾರೆ. ತುಂಬ ಚೆನ್ನಾಗಿರುವಂಥದ್ದು ಮತ್ತು ತುಂಬ ಬೆಸ್ಟ್ ಪ್ರೈಸ್ ನನ್ನ ಪ್ರಕಾರ ಡಿಮಾರ್ಟ್. ಶಾಪಿಗೂ ಡಿಮಾರ್ಟ್ಗೂ ಕಂಪೇರ್ ಮಾಡಿಕೊಂಡ್ರೆ ಡಿಮಾರ್ಟ್ is best ಅಂತ ಹೇಳ್ಬೋದು. ಯಾಕಂದರೆ ಇದು ಹೋಲ್ಸೇಲ್ ಎಲ್ಲ ಒಂದೇ ಕಡೆ ಸಿಗುತ್ತೆ ಮತ್ತು ನಾವು ಪ್ರೈಸ್ನ MRPನ ನೋಡಿ ಮಾಡಿ ತೊಗೊಂಬರಬಹುದು ಅಂತ. ನಾವು ಕಡಿಮೆನೇ ತೊಗೊಳ್ಳೋವಂಥದ್ದು. ಅಕ್ಕಿ ಇದ್ದರೆ ಒಂದು 3,500 ಬಿಲ್ ಆಗುತ್ತೆ, ಅಕ್ಕಿ ಇಲ್ಲ ಅಂದರೆ ಒಂದು 2,000ದ ಒಳಗಡೆ ಬಿಲ್ ಆಗಿಬಿಡುತ್ತೆ ಅಷ್ಟೇ. ಯಾಕಂದರೆ ಇದ್ದಲ್ಲಿಯೇ ಸಮದೂಗಿಸ್ಕೊಂಡು ಹೋಗ್ಬೇಕಲ್ಲ. ಹಾಗೆ ಏನೇನು ಬೇಕು ಏನೇನು ಬೇಡ ಅಂತ ನಾನು ನೋಡ್ತಾ ಇದ್ದೆ. ಅದು ಬೇಕಾಗಿರೋದನ್ನು ಮಾತ್ರ ತೊಗೊತಾ ಇದ್ದೆ. ಕಣ್ಣು ಎಲ್ಲ ಬೇಕು ಅನಿಸುತ್ತೆ, ಬಟ್ ಮನಸ್ಸು ನಿನಗೆ ಯಾವ್ದು ಬೇಕೋ ಅದನ್ನು ಮಾತ್ರ ತಗೋ ಅಂತಿರುತ್ತೆ. ಬಟ್ ಕಣ್ಣಿನ ಮಾತು ಕೇಳೋಕ್ಕಾಗಲ್ಲ, ಮನಸ್ಸಿನ ಮಾತು ಮಾತ್ರ ಕೇಳಬೇಕಾಗತ್ತೆ. ಏನೇನು ಬೇಕೋ ಅದನ್ನು ತೊಗೊಂಡು ಎಷ್ಟಾಯಿತು ಅಂತ ನೋಡ್ತಾ ಇದ್ದೆ.
ನಿಯರ್ ಬೈ ಇದ್ದರೆ ಶಾಪು ವಿಸಿಟ್ ಮಾಡೋ ಬದಲು ಡಿ ಮಾರ್ಟ್ಗೆ ವಿಸಿಟ್ ಮಾಡಿ ಅಂತ ಹೇಳ್ಬೋದು. ಪೇಸ್ಟ್ ಮೇಲೆ, ಮ್ಯಾಗಿ ಮೇಲೆ, ನೂಡಲ್ಸ್ ಮೇಲೆ ಸುಮಾರು ಒಂದು 15-16 ರುಪೀಸೆಲ್ಲ ಆಫ್ ಬಿಟ್ಟಿರ್ತಾರೆ. ಫುಲ್ ಡೀಟೇಲಿಂಗಾಗಿ ಎಷ್ಟು ಪ್ರೈಸ್ ಇದೆ, ಎಷ್ಟು ಡಿಸ್ಕೌಂಟ್ ಇದೆ ಅಂತಲೂ ಕೂಡ ನೋಡ್ತಿರ್ತಾರೆ. ಚಿಕ್ಕದು ಪ್ಲೇಟ್ ಬೇಕಿತ್ತು ನನಗೆ ಸರಿ ಬಟ್ಲು ಮೇಲೆ ಮುಚ್ಚೋದಕ್ಕೆ, ಮತ್ತು ಏನಾರ ಖಾರ ಗೀರ ಎತ್ತಿಟ್ಟಿರ್ತೀವಲ್ಲ ಅದ್ರ ಮೇಲೆ ಮುಚ್ಚೋದಕ್ಕೆ ಚಿಕ್ಕ ಪ್ಲೇಟ್ ಬಿಟ್ಟು ಬೇಕಿತ್ತು. ಇಲ್ಲಿ ಸಿಗುತ್ತಾ ಅಂತ ನೋಡ್ತಾ ಇದ್ದೆ. ಬಟ್ ನ್ಯೂ ಕಲೆಕ್ಷನ್ಸು ಕಡಾಯಿ ಎಲ್ಲ ಇತ್ತು, ತುಂಬ ವೆಯ್ಟ್ ಇತ್ತು. 740, 850, 999 ಆ ರೇಂಜೆಲ್ಲ ಇತ್ತು. ಬಟ್ ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನನಗೇನು ಅದು ಬೇಕಿರಲಿಲ್ಲ, ಬಟ್ ನಿಮಗೋಸ್ಕರ ತೋರಿಸಿದಷ್ಟೇ. ಚಿಕ್ಕ ಪ್ಲೇಟ್ ನಂಗೆ ಸಿಗಲೇ ಇಲ್ಲ. ಫೈನಲ್ ಇಲ್ಲಿ ತೋರಿಸ್ತಿದ್ದೀನಲ್ಲ, ಇಷ್ಟೇ ಪ್ಲೇಟ್ಸ್ಗಳಿದ್ದಿದ್ದು. ಮತ್ತು ಬಟ್ಲು ಥರ ಪ್ಲೇಟ್ ಇತ್ತು, ನಂಗೆ ಅದೇನು ಬೇಕಾಗಿರಲಿಲ್ಲ, ಅದಕ್ಕೆ ನಾನು ತೊಗೊಳ್ಳಿಲ್ಲ. ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಇಷ್ಟ ಆಗಿದೆ ಅನ್ಕೋತೀನಿ.
ಡಿಮಾರ್ಟಿಂದ ಏನೇನು ತೊಗೊಂಬಂದಿದ್ದೀವಿ ನೋಡೋಣ. ಎಲ್ಲ ರೇಟು ಜಾಸ್ತಿ ಆಗೋಗ್ಬಿಟ್ಟಿದ್ದಾವೆ. ಏನು ತೊಗೊಳ್ಳೋದು ಏನು ಬಿಡೋದು. ನಿಜ ಇಷ್ಟಕ್ಕೆ 1750 ರೂಪಾಯಿ ಬಿಲ್ ಆಯಿತು. ಏನು ತೊಗೊಳ್ಳೋವಂಥದ್ದಿಲ್ಲ, ಚಿಕ್ಕ ಪುಟ್ಟದ್ದು ಅಂದರೂ ಬೇಗ ಆಗೋಗ್ಬಿಡುತ್ತೆ. ಇದು ಒಂದು ಗೋದ್ರೇಜ್ ಫ್ಯಾಬ್ ತೊಗೊಂಬಂದೆ. ಇದು ನಾನು ಸೆಕೆಂಡ್ ಟೈಮ್ ಯೂಸ್ ಮಾಡ್ತಾ ಇರೋದು. ಆಲ್ರೆಡಿ ಇನ್ನೊಂದು ಸ್ವಲ್ಪ ಇದೆ, ಅದು ಒಂದು 1.5 ಮಂತ್ಸ್ ಮೇಲಾಯಿತು ತೊಗೊಂಬಂದು. ಆಗ ಆವಾಗ ತಾನೇ ಆಫರಲ್ಲಿ ಬಿಟ್ಟಿದ್ರು, 155 ರುಪೀಸ್ ಇತ್ತು, ಇವಾಗ 175 ರುಪೀಸ್ ಇದೆ. 2 ಲೀಟರ್ ಮೆಗಾ ಪ್ಯಾಕು ತುಂಬ ಚೆನ್ನಾಗಿ ಹೋಗುತ್ತೆ. ನಾನು ಮ್ಯಾನ್ಯುವಲ್ ಮಿಷಿನ್ ಯೂಸ್ ಮಾಡೋದು, ಆರ್ಟ್ ಸ್ಟಾರ್ ಅಂತ. ಯಾಕಂದರೆ ನಾವು ವಾಷಿಂಗ್ ಮಿಷಿನ್ ಬೇಕಂದರೆ ಒಂದು 35-40 ಸಾವಿರ ಈಗ ಸದ್ಯಕ್ಕಂತೂ ಅಮೌಂಟ್ ಇಲ್ಲ. ಅದಕ್ಕೋಸ್ಕರ ನಾನು ತೊಗೊಂಡೋಗಿ ಒಂದು ತಗೊಂಡು ಇನ್ನೇನು ಜನವರಿ ಬಂದರೆ 2 ಇಯರ್ಸ್ ಆಯ್ತಾ ಬಂತು. ತುಂಬಾ ಚೆನ್ನಾಗಿ ಕೊಳೆ ಹೋಗುತ್ತೆ. ಮಂಗಳ ದೀಪ ಅಗರಬತ್ತಿ ತೊಗೊಂಬಂದಿದ್ದೀನಿ. Red chilli, Aachi red chilli powder ನಾನು ಇದೇ ಬಳಸೋದು. ಸುಮಾರು ಸರಿ ವೀಡಿಯೋಗಳಲ್ಲೂ ಹೇಳಿದ್ದೀನಿ ನಾನು ಆಚಿ ರೆಡ್ ಚಿಲ್ಲಿ ಪೌಡರ್ ಬಳಸೋದು ಅಂತ. ನಿಜ ಹೇಳ್ತಿದ್ದೀನಿ ಸ್ನೇಹಿತರೆ, ನೀವು ಯಾರಾದರೂ ರೇಷನ್ ತೊಗೊಳ್ಳೋರಿದ್ರೆ ನಿಜ ಡಿ ಮಾರ್ಟ್ಗೆ ಹೋಗಿ, ತುಂಬ ವರ್ತಿದೆ. ನಾನು ಇದೇ 100 ಗ್ರಾಮ್ ಪ್ಯಾಕೆಟ್ನ ನಾನು ಇಲ್ಲೇ ಪಕ್ಕದ ಅಂಗಡೀಲಿ, ಸೇಟು ಅಂಗಡೀಲಿ ತೊಗೊಂಡಿದ್ದು 50 ರೂಪಾಯಿ. ಎಷ್ಟಿದೆಯೋ MRP 50 ರೂಪಾಯಿ ತೊಗೊಂಡ್ರು. ಇದು ನನಗೆ, ನಾನು ಇದನ್ನು ಕೂಡ ನೋಡಿದೆ, ಸೆಪ್ಟೆಂಬರ್ 2025 ಎಕ್ಸ್ಪೈರಿ ಡೇಟು. ಸೇಮ್ ಈ ಪ್ಯಾಕೆಟನ್ನು ಕೂಡ ನಾನು ಚೆಕ್ ಮಾಡಿದೆ. 28 ರುಪೀಸ್ ಆಫರಲ್ಲಿ 18 ರುಪೀಸ್ ಆಫ್ ಇದೆ. ನಂಗೆ ನಿಜ ವರ್ತ್ ಅನ್ನಿಸ್ತು. ಇಲ್ಲ ಅಷ್ಟೊಂದು ದುಡ್ಡು ಕೊಟ್ಟು ಇನ್ನು ಯಾವತ್ತೂ ತೊಗೋಬಾರ್ದು ಅಂತ ನಾನು ಡಿಸೈಡ್ ಮಾಡ್ಕೊಂಬಿಟ್ಟೆ. ಡಿ ಮಾರ್ಟ್ಗೆ ಹೋಗೋದು ಇನ್ನೊಂದು ಏನಂದರೆ ಅದು ಇದು ಇದು ಅದು ಕೈ ಹಾಕ್ಬಿಡ್ತೀವಿ ಅನ್ನೋದಕ್ಕೋಸ್ಕರ ಅಷ್ಟೇ. ನನ್ನ ಮಗಳು ಗುಲಾಬ್ ಜಾಮೂನ್ ಅಂತಿದ್ಲು ಅಂತ ಮತ್ತು ಒಂದು MTRದು buy one get one, but ಒಂದು ತೊಗೊಂಡೆ, ಒಂದು ಕೊಡ್ತಾರೆ. ಮೇ ಬಿ 65 ರುಪೀಸ್ ಏನೋ ಬಿತ್ತು ನನಗೆ. ಒಂದು ಬ್ರೂ ಇನ್ಸ್ಟೆಂಟ್ ಕಾಫಿ ಪೌಡರ್ ತೊಗೊಂಡೆ. ಇತ್ತೀಚೆಗೆ ನಮ್ಮ ಮನೆಯವರು ಸ್ವಲ್ಪ ಕಾಫಿ ಜಾಸ್ತಿ ಕುಡಿತಾರೆ, ನನಗೂ ಅಷ್ಟು ಟೀ ಇಷ್ಟ ಆಗಲ್ಲ, ಮತ್ತು ನಾನು ರೇರ್ ಕುಡಿಯೋದು. 145 ರುಪೀಸು, ಬಟ್ ಇದು ನಂಗೆ ಎಷ್ಟು ಬಿತ್ತು ಗೊತ್ತಿಲ್ಲ, 85 90 ರುಪೀಸ್ ಬಿತ್ತು ಅಂತ ಅನಿಸುತ್ತೆ. ಇಲ್ಲ, 95 100 ಇರಬೇಕಿದು.
ಸಾಸಿವೆ ತೊಗೊಂಡೆ, 100 ಗ್ರಾಮ್ ಏನೋ ಇದೆ. ಮೆಂತ್ಯ ತೊಗೊಂಡೆ, ಮೆಂತ್ಯ ಅಲ್ಲ ಸಾರಿ, ಲವಂಗ ಇರಲಿಲ್ಲ ಮನೇಲಿ. ಮತ್ತು ಒಂದು 3 ಲೀಟ್ರ್ ಎಣ್ಣೆ ತೊಗೊಂಡೆ. 108, 110 ರೂಪಾಯಿ ಇದ್ದಿದ್ದು ಎಣ್ಣೆ ಈಗ 134 ರೂಪಾಯಿ ಆಗ್ಬಿಟ್ಟಿದೆ. ಏನು ತಿನ್ನೋದು, ಏನು ಮಾಡೋದು? ಸರ್ಕಾರ ಯಾವ್ದ್ಯಾವ್ದನ್ನೋ ಮಾಡು ಅಂದರೆ ಯಾವ್ದ್ಯಾವ್ದನ್ನೋ ಮಾಡುತ್ತೆ. 3 ಲೀಟ್ರ್ ಏನೋ ತೊಗೊಂಡೆ ಎಣ್ಣೆ. ಸದ್ಯಕ್ಕೆ ಇನ್ನೂ 2 ಲೀಟ್ರ್ ಇದೆ, 3 ಲೀಟ್ರ್ ಸಾಕು ಅಂತ. ನಮ್ಮ ಮನೆಯವರು ಒಂದೇ ಸರಿ 5-6 ಲೀಟ್ರ್ ಎತ್ಕೊಂಡ್ಬಿಡ್ತಾರೆ, ಬೇಕಾಗಲ್ಲ, ಬೇಡದನ್ನು ತೊಗೊಳ್ಳೋಣ ಅಂತ ಅಷ್ಟೇ. ಒಂದು ಪೇಸ್ಟ್ ತೊಗೊಂಡೆ, ಒಂದಿದೆ, ಒಂದಿರಲಿ ಅಂತ. ರವೆ ತೊಗೊಂಡೆ, ಎಷ್ಟಿದೆ? 1.75 kg ಇದೆ. ನನಗೆ ರವೆ ಆಲ್ಮೋಸ್ಟ್ ಅಲ್ಲಿ ಯೂಸ್ ಆಗುತ್ತೆ. ನಾನು ರೊಟ್ಟಿ ಜಾಸ್ತಿ ಬಳಸ್ತಿರ್ತೀನಿ, ರೊಟ್ಟಿ, ಉಪ್ಪಿಟ್ಟು ಎಲ್ಲದಕ್ಕೂ ಸ್ವಲ್ಪ ರವೆ ಬೇಕು. ಮತ್ತು ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡೆ. ನಾನು ಲೂಸೇ ತೊಗೊಳ್ಳೋದು, ನಾನು ಲೂಸ್ ತೊಗೊಂಡು ಪ್ಯಾಕೆಟ್ ತೊಗೊಂಡೆ ಅಂತ ಏನು ಹೇಳಲ್ಲ, ಲೂಸೇ ತೊಗೊಳ್ಳೋದು. ಸಕ್ಕರೆ 1 kg ತೊಗೊಂಡೆ. ಸಕ್ಕರೆ ನಮ್ಮ ಮನೆ ಯಾರೂ ಅಷ್ಟು ಬಳಸಲ್ಲ, ನಾವು ಯಾರೂ ಕುಡಿಯೋದೇ ಇಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಅಷ್ಟೇ. ಉಂಡೆ ಉದ್ದಿನಬೇಳೆ ತೊಗೊಂಡೆ, ಅಂದರೆ ಹೋಲ್ ಇರುತ್ತಲ್ಲ ದಪ್ಪದು, ತೊಗರಿ ಕಾಳು ಅಂತಾರಲ್ಲ, ಅದನ್ನು ತೊಗೊಂಡೆ. ಇದೇನೇ 126 ರೂಪಾಯಿ kg. ನಾನು ಎಷ್ಟು 3/4 kg ಅಷ್ಟು ತೊಗೊಂಡಿದ್ದೀನಿ, ದೋಸೆಗೆ ಇಡ್ಲಿಗೆ ಬೇಕಾಗುತ್ತೆ ಅಂತ. ದೀಪದ ಎಣ್ಣೆ ಇರಲಿಲ್ಲ, ದೀಪದ ಎಣ್ಣೆ ತೊಗೊಂಡೆ. ಒಂದು ಪುಡಿ ಉಪ್ಪು, ಕಲ್ಲುಪ್ಪಿತ್ತು, ಒಂದು ಪುಡಿ ಉಪ್ಪಿನ ಪ್ಯಾಕೆಟ್ ತೊಗೊಂಡೆ. ಒಂದು ಮೆಡಿಮಿಕ್ಸ್ ಸೋಪ್ ತೊಗೊಂಡೆ. ನಮ್ಮ ಮನೆಗೆ ಒಂದು ತಿಂಗಳಿಗೂ ಬರಲ್ಲ ಇದು ಮೂರು. ನಮ್ಮ ಮನೆಯವರು ಅದು ಎಷ್ಟಪ್ಪ, ಒಂದು ವಾರ ಹಿಂಗೆ ನೋಡಿರ್ತೀನಿ, ಆಗಲೇ ಬಚ್ಚಲ ಮನೇಲಿ ಸೋಪೇ ಇರಲ್ಲ. ಇದೊಂದು ಅಷ್ಟೇ ಅನಿಸುತ್ತೆ. ಇದೊಂದು ಹಪ್ಳದ ಪ್ಯಾಕೆಟ್ ತೊಗೊಂಡೆ, ಇರಲಿ ಏನಾದರೂ ನಂಚಕ್ಕಿಲ್ಲದೆ ಇದ್ದಾಗ ಅಂತ ಇದೊಂದು ತೊಗೊಂಡೆ. ಇದು ಅಗರಬತ್ತಿ buy one get one 90 rupees ಏನೋ. ಮಂಗಳದೀಪ್ ನೋಡೋಣ ಅಂತ ಹೊಸ ಬ್ರ್ಯಾಂಡ್ ತೊಗೊಂಬಂದಿದ್ದೀನಿ. ಇದು ಒಂದು ಹಿಪ್ಪಿ ನೂಡಲ್ಸ್ ತೊಗೊಂಬಂದೆ. ಇಷ್ಟಕ್ಕೆ ನಿಜ 1700 ರೂಪಾಯಿ ಆಯಿತು. 1700 ರೂಪಾಯಿ ವರ್ತಂಥದ್ದು ಏನಿದೆ ಇದರಲ್ಲಿ ಅಂತಲೇ ನಂಗೆ ಅರ್ಥ ಆಗಲಿಲ್ಲ. ಏನೂ ಮಾಡೋದಕ್ಕಾಗಲ್ಲ. ನಿಜ ಮನೆ ತುಂಬ ರೇಷನ್ ಹಾಕ್ಕೊತೀನಿ, 2 ತಿಂಗಳು ಮಾತಾಡೋಂಗಿಲ್ಲ ಅಂದರೆ 10,000 ರೂಪಾಯಿ ಇಟ್ಬಿಡ್ಬೇಕು. ಎಲ್ಲ ರೇಟೂ ಜಾಸ್ತಿ ಹೋಗ್ಬಿಟ್ಟಿದೆ. ಒಂದೊಂದ್ರ ಮೇಲೆ 10-20 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಏನು ತೊಗೊಳ್ಳೋದು ಏನು ತಿನ್ನೋದು ಒಂದೂ ಗೊತ್ತಾಗಲ್ಲ. ಹೋದ್ ಸರಿ ತಂದಿದ್ದ ರೇಷನ್ ಸ್ವಲ್ಪ ಸ್ವಲ್ಪ ಹಾಗೆ ಇತ್ತು, ಅದಕ್ಕೆ ಇವಾಗ ಬೇಕಾಗಿದ್ದನ್ನು ಅಷ್ಟನ್ನು ಮಾತ್ರ ತೊಗೊಂಡೆ. ಇಷ್ಟಕ್ಕೇ 1700 ಚಿಲ್ಲರೆ ಏನೋ ಆಯಿತು. ಇದಿಷ್ಟು, ಇದು ಯಾವ್ದಾದ್ರು ಜಾಗಕ್ಕೆ ಸೇರಿಸ್ಬಿಡ್ತೀನಿ ಇವಾಗ.
ಇದಿಷ್ಟು. ಮತ್ತು ಪನ್ನೀರ್ ಒಂದು ತೊಗೊಬಂದಿದ್ದೆ, ಪನ್ನೀರ್ ಗ್ರೇವಿ ಮಾಡಿ ಚಪಾತಿ ಮಾಡೋಣ ಅಂತ. ಅವಳು ತುಂಬ ಇಷ್ಟಪಡ್ತಾಳೆ, ಮತ್ತು ನನ್ನ ಮಗಂಗೂ ಕೊಡ್ತೀನಲ್ಲ, ಅದಕ್ಕೋಸ್ಕರ ಒಂದು 200 ಗ್ರಾಮ್ ಪನ್ನೀರ್ ತೊಗೊಂಬಂದೆ. 100 ರುಪೀಸ್ ಅನ್ಸುತ್ತಿದು.
ಇದನ್ನೆಲ್ಲ ಎತ್ತಿಡಬೇಕೀಗ. ಫ್ರಿಜ್ಗೆ ಇಟ್ಬಿಟ್ಟಿದ್ದೆ ನಿನ್ನೆನೇ ಇದನ್ನು. ಅಯ್ಯೋ, ಎಲ್ಲೂ ಜಾಗ ಆಗಲ್ಲ, ಎಷ್ಟು ಸರಿ ಕ್ಲೀನ್ ಮಾಡಿದ್ರು ನೋಡಿ ಈ ಪರಿಸ್ಥಿತಿ ಬಂದ್ಬಿಡುತ್ತೆ.
ಇದನ್ನೆಲ್ಲ ಮಾಡಿಟ್ಟು ಹಾಗೆ ನಾನು ಒಂಚೂರು ಚಿಕ್ಕ ನ್ಯಾಪ್ ತೊಗೊಂಡೆ. ಒಂದು 5, 5:30 ಆಗಿತ್ತು, ಇನ್ನೂ ಎದ್ದಿರಲಿಲ್ಲ ಅವರಿಬ್ಬರು, ಮಲ್ಕೊಂಡ್ರೆ ಇದ್ದು. ಇದು ನಮ್ಮನೆ ಹತ್ರ ವಿಳೆದೆಲೆ ಗಿಡ ಹಾಕಿರೋದು, ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಎಲೆ ಅವನಿಗೆ ತೊಟ್ಟು ತಿನ್ಸೋಣ ಅಂತ ಒಂದು ಕಿತ್ಕೊತಾ ಇದೆ ಅಷ್ಟೇ. ಮುಸ್ಸಂಜೆ ಆಯಿತು. ಈಗ ಅಡುಗೆಗೆ ಬೇಗ ಬೇಗ ಪ್ರಿಪೇರ್ ಮಾಡ್ಕೊತಿದ್ದೀನಿ, ಪನ್ನೀರ್ ಮಸಾಲ ಮಾಡೋಣ ಅಂತ. ಆಲ್ಮೋಸ್ಟ್ ಆಲ್ ಇದನ್ನು ನಿಮ್ಗೊಂದು 2-3 ಬಾರಿ ತೋರಿಸಿರೋದ್ರಿಂದ ಬ್ರೀಫಾಗಿ ತೋರಿಸ್ತಾ ಇಲ್ಲ.
ಅಂತ ಡಿಮಾರ್ಟಲ್ಲಿ ತೊಗೊಂಬಂದಿದ್ನಲ್ಲ ಪನ್ನೀರು, ಈ ಚಾಕುನೇ ಅರಿಯಲ್ಲ. ಡಿಮಾರ್ಟಲ್ಲಿ ಹಂಗೂ ಹೊಸ ನೈಫ್ ತೊಗೊಂಡೆ, 175 ರುಪೀಸ್ ಏನಾಯಿತು, ವರ್ತಲ್ಲ, ಇಷ್ಟೊಂದು ಕಾಸ್ಟ್ಲಿನ ಹಾಕ್ಕೊಂಡು ಅಲ್ಲೇ ಬಿಟ್ಬಿಟ್ಟು ಬಂದೆ. ಇದು ಒಂದಿಲ್ಲ ಅಂದರೆ ತರಕಾರಿ ಕಟ್ ಮಾಡೋಕ್ಕೆ ಮನ್ಸು ಬರಲ್ಲ. ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ರೆಸಿಪಿ ಏನು ನಾನು ಶೇರ್ ಮಾಡ್ತಾಯಿಲ್ಲ, because ಯಾಕಂದರೆ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹಾಕಿದ್ದೀನಿ ಪನ್ನೀರ್ ಬಟರ್ ಮಸಾಲ ಹೇಗೆ ಮಾಡೋದು ಅಂತ. ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಇದು, ಮತ್ತು ಮಕ್ಳಿಗೂ ತುಂಬ ಒಳ್ಳೆಯದು. ನಾನು ಸ್ವಲ್ಪ ಒಂದೇ ಒಂದು ಪೀಸ್ನ ರೋಸ್ಟ್ ಮಾಡಿ ಅವನಿಗೆ ಕೊಡ್ತೀನಿ, ಇನ್ನು ಮಿಕ್ಕಿದ್ದು ಗ್ರೇವಿ ಮಾಡ್ತೀನಿ. ಅವರು ಬರ್ತಿದ್ದಾರೆ, ಆಲ್ರೆಡಿ ಟೈಮ್ ಒಂದು 5:50 ಆಗಿದೆ. ಸ್ವಲ್ಪ ಬಜ್ಜಿ ಏನಾದರೂ ಮಾಡಿ ಆಮೇಲೆ ಅವರಿಗೆ ಟೀ ಮಾಡಿ, ಟೀ ಕುಡಿಯಲ್ಲ, ಹಾಲು ಇಲ್ಲಾಂದರೆ ಸ್ವಲ್ಪ ಕಾಫಿ ಕುಡಿತಾರಷ್ಟೇ. ಮಾಡಿಕೊಟ್ಬಿಟ್ಟು ಆಮೇಲೆ ಇದನ್ನು ಮಾಡಿಡೋಣ, ಆರಾಮಾಗಿ ಆಟ ಆಡಿಕೊಂಡು ಅವನ ಜೊತೆ ಸ್ವಲ್ಪ ಹೊತ್ತು ಕೂತ್ಕೋಬೇಕಂತ. ಅವನಂತೂ ಇದ್ದರೆ ನಾನು ಅಡುಗೆ ಮಾಡಿಕೊಡ್ಸಲ್ಲ. 3 ಡೇಸಿಂದ ನಂಗೆ ಕೂತ್ಕೊಳ್ಳೋಕ್ಕೆ ಪುರ್ಸೋತಿಲ್ಲ, ಇಷ್ಟೊಂದು ಕೆಲಸನ ಅನಿಸುತ್ತೆ. ಮಕ್ಕಳಿಲ್ಲ ಅಂದರೆ ಬೇಗ ಪಟ ಪಟ ಅಂತ ಮಾಡ್ಕೊಬಿಡ್ಬೋದು, ಮಕ್ಳಿಟ್ಕೊಂಡು ಕೆಲಸ ಮಾಡ್ಕೊಳ್ಳೋದಕ್ಕಾಗಲ್ಲ. ಎತ್ಕೋ ಎತ್ಕೊ ಅಂತಿರ್ತಾನೆ, ಇಲ್ಲಾಂದರೆ ಹಿಂಗೆ ದೂಡ್ತಾನೆ, ಈಚೆ ಹಿಂಗೆ ದೂಡ್ತಾನೆ, ಈಚೆ ದೂಡಿದ್ರೆ ಅಲ್ಲಿಗೆ ಕರ್ಕೊಂಡು ಹೋಗು ಅಂತಾನೆ, ಹಿಂಗೆ ಕೈ ತೋರಿಸ್ತಾನೆ. ಇವಾಗ ಮಕ್ಕಳು ದೊಡ್ಡವಾಗ್ತಾ ಆಗ್ತಾ ಎಷ್ಟು ಬೇಗ ಕಳೆದೋಯ್ತು ಗೊತ್ತಿಲ್ಲ.
ಹಾಗೆ ಚಿಕ್ಕ ಪುಟ್ಟದಾಗಿ ಬೇಗ ಬೇಗ ಹೇಳ್ಬಿಡ್ತೀನಿ. ಒಂದು ಕಡಾಯಿಗೆ ಸ್ವಲ್ಪ ತುಪ್ಪ, ಒಂದು ಎಣ್ಣೆ ಹಾಕ್ಕೊಂಡು, ಅರ್ಶಿನದ ಪುಡಿ ಹಾಕ್ಕೊಂಡು, ಖಾರದ ಪುಡಿ ಹಾಕ್ಕೊಂಡು ಪನ್ನೀರನ್ನ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಒಂದು 2 ಮಿನಿಟ್ಸ್ ಎತ್ತಿಟ್ಕೊತಿದ್ದೀನಿ. ಈಗ ಅದೇ ಬಾಣಲಿಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಮತ್ತು ಜಾಸ್ತಿ ಟೊಮೊಟೊ ಮತ್ತು ಸ್ವಲ್ಪ ಚಕ್ಕೆ, ಲವಂಗ, ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಬಿಸಿನೀರು ಹಾಕಿ ಆ್ಯಡ್ ಮಾಡಿ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಹಾಗೆ ಸಾಲ್ಟ್ ಮಾಡಿ ನೆನೆಸಿಟ್ಟಿರೋಂಥ ಗೋಡಂಬಿ ಹಾಕಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಈಗ ಇನ್ನೊಂದು ಬಾಣಲಿಗೆ ತುಪ್ಪ, ಹಳದಿ ಪುಡಿ ಮತ್ತು ಖಾರದ ಪುಡಿನ ಹಾಕಿ ರುಬ್ಬಿರೋ ಅಂಥದ್ದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಪನ್ನೀರು ಹುರಿದಿರುವಂಥದ್ದು ಬಿಸಿನೀರಿಗೆ ಹಾಕಿ ಅದಾದಮೇಲೆ ಅದಕ್ಕೆ ಆ್ಯಡ್ ಮಾಡಿ ಬಟಾಣಿ ಆ್ಯಡ್ ಮಾಡಿದ್ರೆ ಪನ್ನೀರ್ ಮಸಾಲ ರೆಡಿ ಆಗುತ್ತೆ. ಇದಿಷ್ಟೇ, ತುಂಬಾ ಚೆನ್ನಾಗಿ ಬರುತ್ತೆ taste. I hope so friends, ನಿಮಗೆ ಇವತ್ತಿನ ವಿಡಿಯೋ Daily vlog ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಏನಾದರೂ ತಪ್ಪಿದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಒಂದು ಶೇರು, ಕಮೆಂಟು ಮಾಡಿ. ನೀವು ಒಂದ್ಸರಿ ಈ ಪನ್ನೀರ್ ಗ್ರೇವಿನ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. See the next vlog or next video. All bye, take care.